ಮತ್ತೆ ಮರುಕಳಿಸಿದ ಮುಂದಿನ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಕೂಗು. ಅಭಿಮಾನಿಗಳಿಂದ ಮುಂದಿನ ಸಿಎಂ ಡಿಕೆ ಶಿವಕುಮಾರ್ಗೆ ಜೈ ಅಂತ ಜಯ ಘೋಷಣೆ. ಶಿಡ್ಲಘಟ್ಟಕ್ಕೆ ಕಾರ್ಯಕ್ರಮಕ್ಕೆ ತೆರಳಲು ಆಗಮಿಸಿದ ವೇಳೆ ಘೋಷಣೆ.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಸಾಹೇಬ್ರಿಗೆ,
ಶಿಡ್ಲಘಟ್ಟದ ಯುವ ಘಟಕ ಅಧ್ಯಕ್ಷ ವಿಜಯ್ ಮತ್ತು ತಂಡದಿಂದ ಘೋಷಣೆ ಕೂಗಿ ಜೈಕಾರ. ದೇವನಹಳ್ಳಿ ತಾಲೂಕಿನ ವಿಜಯಪುರ ಪಟ್ಟಣದ ಬೈಪಾಸ್ನಲ್ಲಿ ಘೋಷಣೆ. ರಸ್ತೆ ಮಧ್ಯೆ ಡಿಸಿಎಂ ಡಿಕೆ ಕಾರು ನಿಲ್ಲಿಸಿ ಹಾರ ಹಾಕಿ ಘೋಷಣೆ ಕೂಗಿದ ಅಭಿಮಾನಿಗಳು.
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ಮುಂದಿನ ಮುಖ್ಯಮಂತ್ರಿ ಡಿ ಕೆ ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರಿಗೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕಿನ ವಿಜಯಪಟ್ಟಣ. ಮುಂದಿನ ಸಿಎಂ ಡಿಕೆ ಶಿವಕುಮಾರ್ ಅಂತ ಫ್ಲೆಕ್ಸ್ ಹಾಕಿದ ಅಭಿಮಾನಿಗಳು. ಫ್ಲೆಕ್ಸ್ ಹಿಡಿದು ಡಿಕೆ ಪರ ಘೋಷಣೆ ಕೂಗಿ ಸಂಭ್ರಮಾಚರಣೆ.
ಮುಂದಿನ ಮುಖ್ಯಮಂತ್ರಿ ನಾವು ಒಂದು ತುಟ್ಟು ನಾವು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂತಲ್ಲ, ಆವತ್ತಿಂದ ನಾವು ಅಂತ ಇದೀರಿ. ಈಗ ಸಾಹೇಬರು ಅತಿ ಶೀಘ್ರದಲ್ಲೇ ಆಗ್ತಾರೆ. ಹೈಕಮಾಂಡ್ ನಿರ್ಧಾರ ತೆಗೆದುಕೊಳ್ಳೋದು ಒಳ್ಳೆ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಸಾಹೇಬರು ಸಿ ಎಂ ಆಗ್ತಾರೆ. ಸಿದ್ದರಾಮಣ್ಣನವರ ಆಶೀರ್ವಾದದಿಂದನೇ ಡಿ ಕೆ ಸಾಹೇಬರು ಸಿ ಎಂ ಆಗ್ತಾ ಇದ್ದಾರೆ. ಅದ್ರ ಮೇಲೆ ಬೇರೆ ಭೇದ ಭಾವ ಏನಿಲ್ಲ, ಎಲ್ಲರೂ ಒಗ್ಗಟ್ಟಾಗಿದ್ದೀವಿ.
ಅಂದ್ರೆ ಇವತ್ತು ಯಾವ ರೀತಿ ಸಂಭ್ರಮ ಮಾಡ್ತಾ ಇದ್ದೀರಾ ನೀವು ಇವತ್ತು? ಬರ್ಮಾಡ್ಕೊ
ಏನಿಲ್ಲ, ನಮ್ಮ ತಾಲೂಕು ಬಂದಿದ್ದಾರೆ ಡಿ ಕೆ ಶಿವಕುಮಾರ್ ಸಾಹೇಬರು. ಅವರು ನಮ್ಗೊಂದು ಆಸೆ ಇತ್ತು, ಸಿ ಎಂ ಆಗಿ ಬರ್ಬೇಕಂತ ಆಸೆ ಇತ್ತು. ಬರ್ತಾರೆ, ನೆಕ್ಸ್ಟ್ ಸಿ ಎಂ ಆಗಿ ಭೇಟಿ ಕೊಡ್ತಾರೆ ಶಿಡ್ಲಘಟ್ಟಕ್ಕೆ ಅವರು.
ಫ್ಲೆಕ್ಸ್ ಎಲ್ಲ ಆಲ್ರೆಡಿ ರೆಡಿ ಮಾಡಿಸ್ಕೊಂಡು ಇಟ್ಕೊಂಡಿದ್ದೀರಾ ಹೇಗೆ?
ಇಲ್ಲ, ನಾವು ಮೊದಲಿಂದ ನಾವು ಒಂದೇ ಅಜೆಂಡಾ ನಮ್ಮದು.
ಹಾಂ.
ಡಿ ಕೆ ಶಿವಕುಮಾರ್ ಸಾಹೇಬರು ಸಿ ಎಂ ಆಗಬೇಕು, ಯಾಕಂದ್ರೆ ಪಕ್ಷಕ್ಕೆ ಅವರು ಅವ್ರು ಕೂಲಿ ಮಾಡಿದ್ದಾರೆ, ಅದಕ್ಕೆ ಪ್ರತಿಫಲ ಕೊಡಬೇಕು ಅಂತ ಹೇಳಿದರೆ ಅತಿ ಅತಿ ಶೀಘ್ರದಲ್ಲೇ ಅದನ್ನು ಬಂದಿದೆ.
ಹ್ಞೂ.
ಒಳ್ಳೆಯ ದಿನಗಳಲ್ಲಿ ಸಾಹೇಬರು ಸಿ ಎಂ ಆಗ್ತಾರೆ.